ಪಾಕ ಪಾಕೊನು ತೆರಿದು ಬಲ್ಜಿದ ತೂಕು ಬೋನನು ಕೊರ್ಪಿ ತಿಮ್ಮೆನೆಗೆ ತಿಮ್ಮೆ. ಪಾಕ ಪಾಕೊನು ತೆರಿದು ಬಲ್ಜಿದ ಲೋಕು ಬೋನೋನು ಕೊರ್ಪಿ ತಿಮ್ಮೆನೆಗೆ ಬಲ್ಜಿದ ತೂಕು ಬೋನನು ಕೊರ್ಪಿ ತಿಮ್ಮೆನೆಗೆ. ಲೋಕ ಪುಗರುನ ರುಚಿನ ತೆರಿಪಾಯೆ ಪಾಕೊಡಲ್ ಪಾಯ್ ಲೋಕ ಪುಗರುನ ರುಚಿನ ತೆರಿಪಾಯೆ ಪಾಕೊಡಲ್ ಪಾಯ್ ಪಾಕ ಪಾಕೊನು ತೆರಿದು ಬಲ್ಜಿದ ತೂಕು ಬೋನನು ಕೊರ್ಪಿ ತಿಮ್ಮೆನೆಗೆ. ಲೋಕ ಪುಗರುನ ರುಚಿನ ತೆರಿಪಯೆ ಪಾಕೊಡಲ್ ಪಾಯ ತಿಮ್ಮೆಗೆ. ಆ
ಉಪ್ಪಿಗಿಂತ ರುಚಿ ಬೇರೆ ಇಲ್ಲ ಪಂತೇರಿ ಪಂಡ ಎಂಜಿನ ಆಯ್ತಾ ಅರ್ಥ ಎಂಜಿನ ಬಾಕಿದಕ್ಕೆ ರುಚಿ ಇಜ್ಜಿಂದತ್ತು.
ಹಿರಾ ಪಂತಿರ್ ನೀನು ಆ ಎಂಜ ಬೊಕ
ಉಪ್ಪು ಪನ್ಪುನವು ಪ್ರಧಾನ.
ಹ್ಮ್
ಒವ್ವೇ ಒಂಜಿ ಸೊತ್ತು ಮಲ್ಪುನಲ್ಪ ಉಪ್ಪು ಬಾರಿ ಮಲ್ಲ ಪಾತ್ರನು ವಹಿಸಾವುಂಡು.
ಆ ಅಂದು ಹ್ಮ್
ದಾಯೆ ಉಪ್ಪು ಹೆಚ್ಚಾಂಡ ಕಜಿಪು ತಿನೋಲಿಯಾ ತಿನಿಯರ ಬಲ್ಲಿ, ಉಪ್ಪು ಕಡಿಮೆ ಅಂಡ ತಿನೋಲಿಯಾ ತಿನಿಯರ ಬಲ್ಲಿ.
ಆಹಾ ಆಪುಜಿ ಆಪುಜಿ ಹ್ಮ್
ಅಪಗಂದಾಂಡ ಉಪ್ಪು ಮಾತ್ರ ಸರಿ ಪುಣತ್ತು, ಉಪ್ಪು ಪಾಡುಣ ಎಲ್ಲ ಸರಿ ಬೋಡು.
ಆ ಹಾ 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 ಅಂದಪ್ಪ ಉಪ್ಪು ಮಲ್ಪುನರತ ಉಪ್ಪು ಮಲ್ಪುನರತ ಬೊಕ
ಆ ಗುರ್ತಾಂಡಿ ಉಪ್ಪು ಮಲ್ಪುಣ ಎತ್ತಿ ಆಣ ಅಡಿಗೆದ ಎತ್ತ ಬಾಕ
ಅಡಿಗೆದ ನಾನು ಎಕಡ್ದಿಚ್ಚಿ ಉಪ್ಪು ಉಪ್ಪು ಬಂಡದು.
ಉಪ್ಪು ಉಪ್ಪು ಒಂದು ಮಂಡ ಅಡಿಗೆ ದಕ್ಕಲೆಗೆ ಉಪ್ಪು ಬೊಡೈನಿ ಅಡಿಗೆ ದಕ್ಕಲ ಕೈ ಇಡೀ ನಡಪುಣ್ಣೆ ಉಪ್ಪುಡು.
ಆ ಆ ಉಪ್ಪುಡೇ ಪುಣು ಕೈ.
ಬೊಕ ಉಪ್ಪು ಒಂಜಿ ಚೂರು ಅಂಚಿಂಚಂಡ ಉಪ್ಪು ಪಾಪು.
ಆ ದಕ್ಕುನು ಮುಲ್ತಾಡೆ.
ಹಾ ಮುಲ್ಪಡ್ ದಕ್ಕುನ ಅವು ಎಂಕಲ್ನ ಪುರ ಅಡಿಗೆ ದಟ್ಟ ಅವು ಪುರ ಕ್ರಮ ಉಂಡು.
ಹ್ಮ್
ಅವು ಪಂಡ ಇರೇ ಗೊತ್ತ ಉಂಡು.
ಆತ
ಸಾರ್ಗ ಉಪ್ಪು ಕಡಿಮೆ ಅಂಡ ಎಂಕಲ್ ಉಪ್ಪುವೇ ಪಾಡ್ ಬಂದು ಪನಿಯಾರ ಆಪುಜಿ.
ಬೊಕ್ಕದಾನೆ ಏ ಪೆಟ್ಟು ಬುರು ಮಾರೆ.
ಪಡ ಬೇಗಾರ್ ನಿಂಚದೆತ್ತ ಪಾಡ್ನಲ್ಲ ಬೇರೆ
ಓಲ ಗೊತ್ತಿತ್ತು.
ಬಾಕಿ ದಕ್ಕಲ್ನ ವಿಷಯ ಪನ್ನತ್ತು ಯಾನ್ ಎನ್ನ ಅನುಭವನ್ ಪನ್ನಿ.
ಹಾ ಸ್ವಂತ. ಅಂದಪ್ಪ.
ಯಾನ್ ಅಂಚ ಮಲ್ಪುವೆ ಅಂದ್.
ಹಾ.
ದಾಯ ಮಲ್ಪುವೆ.
ದಾಯಿ.
ಅವು ಓಡುಂದತ್ತು.
ಹಾ.
ತೂತ ಎದುರು ಲಕ್ಕದ ಫೋನ್ ಅಂದ ಸಾರು ಅಡೆಗೆ ಅಡಿವತ್ತಂಡೇರು.
ಬೊಕ.
ಸಾಮಾನು ಆತ ಪಾಡ್ದು ಜಾಯ್ಕ್.
ಹ್ಮ್.
ನಿಕಲ್ ಭಾನುವಾರ ಎಡ್ಡೆ.
ಹಾ.
ಬೊಕ ಎನ್ನ ಅಟಿಲ್ ಮೂಲೊಂದತ್ತು.
ಹಾ.
ನಾಲ್ೂರುಡು ಎಡ್ಡೆ ಪುದಾರ್ ಮಾಡಿತ್ತನು.
ಅಂದ.
ಭಾರಿ ಅಟಿಲತಿ.
ಊರುಡಾಪು ಜಡ.
ಊರುಡು ಊರುಡು ಪಾತೆರನೆ ಇಜ್ಜಿ.
ಹಾ.
ಊರುಡಾಂಡೆ ನಾಲ್ ಊರುಗಳ ಎನ್ನ ಅಟಿಲ್ದ.
ಹಾ. ಹಾ.
ಓಡೆ ಮುಟ್ಟ ಮಣ್ಣೊಂದತಿ.
ಹಾ.
ಒಂಜಿ ಸಾವು. ಒಂಜಿ ವೇ ಪಾತೆರಗು ಪನ್ಪುನಿ.
ಒಂಜೇ ಸಾವ. ಹಾ. ಹಾ.
ಒಂಜಿ ಸಾವು, ಒಂಜಿ ಪುಟಿನ ವರ್ಬ, ಒಂಜಿ ಮದಿಮೆ, ಒಂಜಿ ಬಯಕೆ, ಪೂರೆಕ್ಲ ತಿಮ್ಮಣ್ಣನ ಅಡಿಗೆನೆ ಅವು.
ಸರಿ. ಹಾ. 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 ಆತ.
ಆ ಅಡೆ ಮುಟ್ಟಂತ್ರ ಅವು ಬೊಕ ಎಂಕಲ್ನ ಜೀವನಡು ದಾದಾಲ್ ಕೆಲವರ ಅಂಬೇರ್ ಪುಡು ಮಂಡೆ ಹೆಚ್ಚಾಡು ಪುರ ಕೆಲವೊಂಜಿ ಪುರ ಒಂಚೂರು ಹೆಚ್ಚು ಕಡಿಮೆ ಆಪುಡು.
ಛ. ಹ್ಮ್. ಹಾ. ಅಡಿಗೆ ಆಲಾತನ.
ಹೆಚ್ಚು ಕಡಿಮೆ ಅಣ್ಣ ಮುರಣಿ ಒಂಜಿ ಅಂಚೆನೆ ಆಂಡಿ.
ದಾನೇಂಡಿ.
ಅವು ನಮ್ಮ ಅಂಬೇರುಲೇರತ್ತ ಕುಡ್ಲದ ತೇಜಸ್ ಶೆಟ್ರು.
ಏರು. ಹಾ.
ಆರ್ನ ಪುಟ್ಟಿನ ದಿನಗೆ ಹುಟ್ಟಿನ ದಿನ ಅಂದ ಬಂಡೇರು ಎನ್ನಡ ಸುರುಕು ಬಂಡೇರು ಒಂಜಿ ಐವ ಜನತ್ತ ಅಟ್ಟನೆ ಒಣಸು ಮಲ್ಪೊಲಿ ಅವನು.
ಹಾ ಹಾ. ಹಾ.
ತಾನೆ ಮಲ್ಪುಗ ಉಂಡೆ.
ಕಾಯಿ ಗಜಿಪ.
ಕಾಯಿ ಗಾಜಿ ಪತ್ತಪ್ಪ.
ಮಗ.
ಮಧುಮಾಸದ ಮಧುಮಾಸದಲ್ಲಿ ಆ ಜನ ಪಂತುಂಡು ರೆಡ್ ರೆಡ್ಡಿ ತುಂಡು ಬರುಡಿಗೆ.
ಮಧುಮಾಸ. ಹ್ಮ್. ಹಾ.
ಹಾ ಏನ್ ಕೇಂಡೆ ಒಂಜಿ ಮೂಜಿ ಮಲ್ಪುಗ ಅಂದ.
ಹ್ಮ್.
ಮೂಜಿ ಬಡ್ಚಿಗೆ ರೆಡ್ಡೆಗೆ
ಒಂಜಿ ಹೆಚ್ಚ ಬೂರ್ನ ದಾನೆ ಅಲ್ಪ.
ದಾನ ಐನು ಪಿರದೆಪ್ಪಲೇಂದು ಆರು ಆಂಡೆ ರೆಡ್ ರೆಡ್ಡೇ ತುಂಡು ಬರೋಡು ಮಾತೆರೆಗ್ಲ ಒಂಡೆ.
ಅಂದ. ಹಾ. ಹಾ.
ಆ ಒಂಡೆ.
ಸರಿ.
ಅಂಚ ಪೂರ ಅಟಿಲ್ ಪೂರ ಆದ ನನ್ನ ದಾನೆ ಬಯ್ಯಡಾರನ ಪುಟ್ಟಿನ ದಿನದ ಕಾರ್ಯಕ್ರಮ.
ಹಾ.
ಅಡೆ ಕೊಣೋರಾನಗ ಮೆರು ಅಡೆಗೆ ಎಂಕೊಂಜಿ ತೆರಿಪಾಯರು.
ಹಾ.
ಒಂದು ಐವೇದೇನ ಅಡೆಗೆ ನೂದು ಮಲ್ಪೋಲಿ ಅವನು.
ಅಂಚ ಆಪುಣ.
ಆಪುಂಡ ಐವದೇನು ಕೊನೋದಾತಂಡು ಐನು ನೂದು ಜನಕ್ಕೆ ಒಯ್ಪುಲೆ ಬಂಡ ಪಾಡುದನ್ನೇ ಲೆಕ್ಕ ಬಾರ್ದನ್ನೇ ರಡ್ ರಡ್ಡು ತುಂಡು.
ಹಾ. ಹ್ಮ್. ಅಂದಪ್ಪ.
ಐಟ್ಲ ಕೂಡ ಒಂಜಿ ತುಂಡು ಒಯ್ಪರ ಆಪುಂಡ ಓಡೆ ಒಯ್ಪುನ ಅಂಚ ಒಯ್ತುಂಡ ಅಕುಲು ಕೋರಿದ ಎಲ್ಟು ಎಂಕಾಕಾಯರ ಬೊಕ ಆಂಡೆ ಯಾನ್ ಪಂಡೆ ಎರಡ ಅವು ಪೂರ ಬೊಡ್ಚಿ ಈರು ಇಡೇಗೆ ನಮನ ಪೂರ ಹೊರ ಮಾತೆರೆಲ್ಲ ಲೆತ್ತದ ನಮ್ಮ ಒಂಜಿ ಇಲ್ಲಲೆ ಮಲ್ಪುಗಂದ ಅವು ಇಲ್ಲಲ್ ಮಲ್ಪರ ಆರು ಜಾಗೆಜ್ಜಿಗೆ ಅಂಚ ವೇತವಲ ಮಲ್ಪುನ ಮಣ್ಣದ ಅಂಚ ಅಂಚಿನ ಪೂರ ಎಂಕಲ ಜೀವನ ಆಪುಂಡು.
ಎಂಚ. ಹ್ಮ್. ಒಂತೆ ಗಸಿ ಹೆಚ್ಚ ಅನ್ಪುಡಿ. ಹಾ. ಹ್ಮ್. ಹಾ. ಹಾ. ಅಂದಪ್ಪ.
ದಾಲ ಮಲ್ಪರ ಆಪುಜಿ.
ಹೊರೊರ ಉದ್ದ ಮಲ್ಪೊಡು ಆಪುಂಡು.
ಆತಾಯ್ತೆ ಹೊರರ ಕುದ್ಯ ಮಲ್ಪಡ ಆಪುಂಡು.
ಹ್ಮ್.
ಇಂಚಿನ ಪೂರ ಸುಮಾರು ಉಂಡು ಅನುಭವಲು.
ಹ್ಮ್.
ಐನು ಪಂಡ್ರ ಬೋಂಡ ಅವು ಮಾತಾಡಿಗೆ ದಕ್ಕಲನಲ್ಲ ಇತ್ತು.
ಉಂದಿತ್ತೆಂಜಿ ಸಾರನ್ನು ಪೂರ ಉದ್ದ ಎಂಚ ಮಲ್ಪ.
ಸಾರನು ಉದ್ದ ಅಲ್ಪರ ದಾಲ ಬಂಗಜ್ಜಿ ದಾಲ ಬಂಗಜ್ಜಿ
ಉದ್ದ. ಹಾ. ಕೂಡ ಮಲ್ತ ಮಲ್ಪೆರ ಪೊರ್ತೇತು ಕೂಡ.
ಕೋಡ ಮಲ್ಪುನಾತ ಪುರ್ಸೊತ್ತಿಜ್ಜಿ.
ಒಕ್ಕದಾನೆ ಅಲ್ಪ ನೀನು.
ಅವು ಇತ್ತ ಬಲಸೋಂದು ಪೋನಾಗ ಎಂಕ್ಲೆ ಗೊತ್ತಾಪುಂಡು ಒಂಜಿ ಐನೂರು ಜನ ತಟ್ಟನೆ ಇತ್ತುಂಡ ನೆಟ್ಟು ಏಳ್ನೂರು ಆಪುಣಂದು ಗೊತ್ತಾಗಿಡ್ಲೆ ಒಂಜಿ ಕೊಡಪ್ಪನ ನೀರ್ಲ ಒಂಜಿ ಸೇರು ಉಪ್ಪುಲ ಕೊಣ ದೀಪ.
ಹಾ. ಹಾ. ಹ್ಮ್. ಹಾ.
ಹಾ ಅಡೇಗೆ ಅವೇ ಸಾರ್ಗು
ಅಂದ. ಅವು ರುಚಿ ಒಪ್ಪುಜ. ರುಚಿ
ರುಚಿ ದಾಲಜ್ಜಿ ರುಚಿ ಅವು ಕೈ ಕೈ ಗುಣ ಅನ್ಪುಣ ಐಕ ಬೈ.
ಕೈ ಬಾಡ್ನ.
ಕೈ ವಾಡ್ನ ಅತ್ತಿ.
ಬೊಕ?
ಖಾಲಿ ಆ ತಿರ್ಗಾವನೆ ಟಿಪ್ಪುನ.
ಆತ.
ಆ.
ಹ್ಮ್.
ಆ ಉಪ್ಪುಲ್ಲ ನೀರಿಲ್ಲ.
ಬೊಕ ಮುರಣಿಂಜಿ ಕರೆಕ್ಟ್ ಇಂಚ ದಕ್ಕೊಂದಿತ್ತಾರೆ.
ದಕ್ಕುನ ಬಂಡ ಯಾನ್ ಕಣ್ಣು ಮುಚ್ಚಿದ ಹೊರ ಯಾನ್ ಅಂಚ ಮಾತ್ರ ದಕ್ಕುನ.
ಅವು ಓಲೋಲು ಬೋಂಡ ಕಣ್ಣು ಮುಚ್ಚಿದ.
ಅಯ್ಯೋ ಇಜ್ಜ ಅವು ಕರಕ್ಕೆ ಒಪ್ಪುನು.
ಅಂದ.
ಈರು ಪಂಡ ನಂಬಾಯರು ಬಾಗತ್ತೇರೆ.
ಹಾ.
ಯಾನ್ ಹೊರರು ಎಂಚ ಗೊತ್ತುಂಡು ಉಪ್ಪು ವಾಡ್ನಿ.
ಹ್ಮ್.
ಈರು ತೂಣ ಇರೇ ಮಕ್ಕರಂದೋಜು ಇಂದೆ ಇಂಚ ಪಾಡ್ವೇನು
ಆತ. ಹ?
ಯಾನು ಉಪ್ಪು ಬರ ದಕ್ಕುನೆಕ್ ಅವು ಕೇಟಿಗೆಲಿಜ್ಜಿ ಎಂಕ ಪಂಡ ಅಡಿಗೆ ಆತ ಒಲಿದು ನುಂದು ಓಲು ಉಂತುದಲ್ಲ ಅಪ್ಪು.
ಹಾ. ಆತ.
ಹಾ.
ಹ್ಮ್.
ಪುರಾಣಿ ಒಂಜಿ ಗರ್ನಾಲ್ ಸಾಯ್ಬೇರು ಈರ್ ದಾದಿ ಗರ್ನಾಲ್ ಮೀನಿ ಸುರು ಮಲ್ತಾರ ಇಜ್ಜಪ್ಪ ಏನು ಉಪ್ಪು ವಾಡ್ನ ಅಂಡೆ.
ಆತ.
ಆರೇಗ ತೂದೆ ಚೋದ್ಯ.
ಛೆ.
ನಮ್ಮ ಇಂಚ ಎಡ್ಕನ್ ಅವು ಆ ಬರೀತ ಕರಕೋಬೋದು.
ಹಾ. ಒಂದು ಇತ್ತೆ ಕೈಲೊಂದು ಒಯ್ಕು ಬಾಡ್ನ.
ಓ ಒಂದು ಆ ಗುಜ್ಜೆದಾಗ ಸಿಕ್ಕ.
ಅವು. ಆ ಏರ್ನಾಡಿ ಇನಿ ಅಡಿಗೆ ತೇಜಸ್ ಅಡಿಗೆ.
ಅಡಿಗೆ ಅಡಿಗೆದ ವಿಷಯ ಪನ್ನಾಗ ಬಾರಿ ಬೇಜಾರಾಪುಣ ಬೇರೆ.
ಹಾ.
ಇತ್ತೆತ್ತಂಡತೆ ನರಮ್ಮಣಿ ಕೆಲವು ಮಲ್ಪುಣಿ ಪನ್ನಾಗ ಬಾರಿ ಬೇಜಾರಾಪುಣು.
ಹ್ಮ್. ಹಾ. ಹಾ.
ಮದಿಮೆಗ್ ಅಲಂಕಾರಗ ಐಕ್ ನೆಕ್ ಪನ್ನದ ಬೋಡೈನಾಥ ಖರ್ಚು ಮಲ್ಪೇರು.
ಅಂದು.
ಒಂಜಿ ಒನಸ್ಸು ಮಲ್ತನ ಅಡಿಗೆದಾಯಗ್ ಅತ್ತಂದ ಒಂಜಿ ಮದಿಮೆ ಮಲ್ತನ ಪೂಜೆದ ಭಟ್ರೆಗ್ ಮೊಕಲೆಗ್ ಒಂಜಿ ರಡ್ಡು ಸಾವಿರ ಮೂರು ಸಾವಿರ ಕೊರ್ರ ಅನಗ ಮಂಡೇ ಚಾಪುಣ ಗೊತ್ತುಂಡಿ.
ಹಾ. ಹಾ. ಹಾ.
ಬಾರಿ ಬೇಜಾರಾಪುಂಡು.
ಆತ.
ಬೊಕ್ಕ ಒಯ್ಕಲ ನಮ್ಮ ಇಲ್ಲು ಸರಿಜ್ಜಿನ ನಮ್ಮ ಏರೆಂದೂರ್ದು ಎಂಚಿನ ಪ್ರಯೋಜನ ಬಾಗತ್ತಾರೆ.
ದಾನೆ ಇಲ್ಲು ತೋರ್ನ.
ಇಲ್ಲು ತೋರ್ನತ್ತು.
ಬೊಕ.
ಇಲ್ಲು ಎಂಕೊಂಜಿ ಮದಿಮೆ ಅಂಡ್.
ಹಾ ಹಾ.
ಮದಿಮೆ ಮಂಡ.
ಅಡಿಗೆ ದಿಡಿಟ್ಟು.
ಓ?
ಅಡಿಗೆ ದಿಡಿಟ್ಟು.
ಅಡಿಗೆದ ಇಡೇಟ್ ಅತ್ತಿಯೇ ಪ್ರಾಯ ಬಣ್ಣಗಣೆ ಮದಿಮೆ ಆಯ್ನ.
ಅಂಚ.
ಪೊಣ್ಣನ್.
ಹಾ ಹಾ.
ಪೊಣ್ಣನ್ ಮದಿಮೆ ಅಂಡ್.
ಬೊಕ ಬಾಕಿ ದಕ್ಲೇರಿನ ಪೊಣ್ಣನೆ ಅವಡೆ.
ಎಂಕ ಬಾಕಿ ದಕ್ಕಲ್ನ ವಿಷಯ ಗೊತ್ತಿಜ್ಜನ್ನ ಯಾನ್ ಎನ್ನನ್ನು ಮಾತ್ರ ಪಾತಿರ.
ಆವ ಸರಿ.
ಬೊಕ ಎಲ್ಲ ಅವು ವಿಮರ್ಶೆಗೆ ವಿಷಯ ಬರ್ರಾನ ಆಯ್ ಬಾಕಿ ದಕ್ಕಲ್ನ ವಿಷಯ ಪಾತಿರಿ.
ಆವ. ಒಂಜಿ ಪೊಣ್ಣನ ಮದಿಮೆ.
ಎನ್ನ ಆ ಒಂಜಿ ಪೊಣ್ಣನ ಎಂಕ ಮದಿಮೆ ಅಂಡ್.
ಹಾ.
ಮದಿಮೆ ಆದ್ ಎಂಕೊಂಜಿ ಎನ್ನ ಸಂಸಾರನ ಒರಿಪರ ರಡ್ಡು ಜೋಕುಲು ಪುಟ್ಟೊಂಡ.
ಹಾ. ಅವು ಸಾರು.
ಓ
ಸಾರು.
ಸಂಸಾರ.
ಸಂಸಾರ.
ಹಾ ಸಂಸಾರನ ಒರಿಪ ಒಜ್ಜಿದಪ್ಪ ರಡ್ಡು ಜೋಕುಲು.
ಹಾ ಹಾ. ಯಾನಲ್ಲ ಪೊಸ ಪುದರ್ದ ಸಾರ ಅಂತ. ಹ್ಮ್. ಹ್ಮ್.
ಅಯ್ಯೋ ದೇವರೇ.
ರಡ್ಡ.
ರಡ್ಡು ದೇವೇರು ಐನೆ ಪನ್ಪುಣ್ ದೇವೇರು ಕೊರ್ನಾಗೊಂಡತ್ತೆ ಗೋರ್ದು ಗೋರ್ದು ದಕ್ಕುನ್ನೆ ಮನ್ಪುಣ ಐಕ್ ಆರ್ಲ ಅಂಚೆನೆ ಕೊರ್ತು ನಿಂದು ಇಜ್ಜಿಂಡ ಎಂಚಿನೆ ಯಾನೊಂಜಿ ಈತ ಮಂಡ್ಯದ ನರಮಣಿ ಮಾರ್ಯರೆ.
ಹಾ ಹೊರಾನೆ. ಹಾ. ಆರ್ಲ ಇಂಚದಕ್ಕೆ. ಹಾ. ಹಾ.
ಅವು ಎನ್ನ ಜೋಕುಲುಂದು ಎಂಕೆ ಒರ ಅನುಮಾನ ಆಪುಣ ಯಾನೆ ಕುಲೊಂದು ತೂಪುಣ ಒಂದು ಜೋಕುಲು ಎನ್ನನೆ ನಾನು ಪಂಡ ಅನುಮಾನ ಆಪುಣ ಪಂಡ ಎಂಜಿನ ಅಕಲ್ನ ವ್ಯವಹಾರ.
ಅಂಚಾರ ಬರ್ಲಿ. ಆತ. ಅವು ಐಕೆ ಹೆಚ್ಚ ಅಡಿಗೆ ವಹಿಸೊಂಡ್ರೆ ಬಲ್ಲಿ.
They ಚೆಕ್ ಅಂಚತ್ತು ಸ್ವಾಮಿ ಮಂಗನಕುಲೊಂದು ಮೊದಲ ನಕುಲು ಮಂಗೇರ್ ಪುಟ್ಟದ ನತ್ತು ಪುಟ್ಟಿ ಒಕ್ಕ ಮಂಗೇರಾಯಿನಿ.
ಅವು ಹೊರ ನೆನಪ. ಹಾ. ಅಂದ. ಮಂಗೇರ್ ಬಿಟ್ಟುಂಡ. ಬೊಕ. ಹಾ ಅಂಚ.
ಅಂಚಂದ ಮಂಡ್ರೆ ಎಂಜಿನ ಎನ್ನ ಒಂದು ಯಾನು ವಾಲಿಯ ಅಂದೆ ಎಂಕಲ್ನ ಒಂದು ಕಿಸ್ಕಿಂದೆನ ಮಂಗೇರ್ ಪುಟ್ರ ಅಂಚತ್ತು ಜೋಕಲ್ನ ಬುದ್ಧಿನ ಬನ್ನಿ ವೆಂಚಿನ ಉಪದ್ರ ಸ್ವಾಮಿ.
ಓಕೆ. ಹಾ. ಅಂಚ. ಹ್ಮ್.
ಅಯ್ಯೋ ದೇವರಯ್ಯ.
ಅಮ್ಮೆಲ ಅಂಚೆನೆಡ.
ಆ?
ಅಮ್ಮೆ.
ಅಯ್ಯೋ ಯಾನ್ ಇಂಚ ಇಜ್ಜಾಂಡು ಯಾನ್ ಎನ್ನ ಬೇಲಾಂಡು ಯಾನಾಂಡು ಎನ್ನ ಜೋಕುಲು ಮಲ್ಪುನ ಒಂಜಿ ಅತ್ರನ ಮಿನಿ ತುಯ್ಯರ್ನ ಸ್ವಾಮಿ ಈರ್ ಮಿನಿ ಆತುಂಡ ಏಪನೆ ಕೆಕ್ಕಿಲ ಕೈಬಾರ್ದು ಪುಜಂಕುದೋರ್ ಒರ್ರೊರ ವ್ಯವಹಾರ ತೂನಗ ಅಂಚ ತೋಜುಂಡು ಅಣ್ಣ ನಮ್ಮನೆ ಜೋಕುಲತ್ತ ದಾಲ ಮಲ್ಪ್ಲೆ ಏನ್ ಬಾಯಿ ದಡ್ಡೋಗು ಪನ್ಪೆ ನೆಂಜೊರ್ಚಿ ಮುರಣಿ ಇಂದೆಂಬೇರ್ನ ಬುಡಿದ್ದಿನ ಬಯಕೆ ಇಂಬೇರ್ನ ಚಂದ್ರಶೇಖರ್ನ ಆರ್ನ ಬುಡಿದ್ದಿನ ಬಯಕೆಗೆ ಏನಡ ಪಂಡೇರು ಒಂಜಿ ಐನೂದು ಕಾಯಿ ಕಜ್ಪುದ ಒಣಸಾವುಡು
ಬೊಕ ಆ. ಹ್ಮ್. ಅಂಚ ಆಪುಂಡ ಛ. ಅಂದ್. ಅಂದ್ ಅಂದ್. ಏರ್ನ ಆ. ಆ. ಹಾ. ಹಾ
ಅಕಲ್ನೆಟ್ಟು ಮಲ್ಪುಜೇರತ್ತ ಆಂಡ್ ಆರು ಪೋದಾಯಿ ಕೂಡ್ಲೆ ಈ ಮೇಯ್ಟ ಅಣ್ಣು ಪೇರು ಬತ್ತೇರು ಅನು ಅನ್ಪೇರು ಬತ್ತೇರು ಆರು ಪಂಡೇರು ಎನ್ನ ಅಜ್ಜಿನೊಂಜಿ ಉಳೈಲೆಪ್ಪರುಂಡು ಒಂಜೇ ದಿನ ಬೇರ್ನ ಬುಡದಿಗೆ ಬೈ ಅವಳ ಮೂರ್ತಲ ಬಯ್ಯಗಿ ಬೇರೆ ಪಂಡ ಅವು ಏನ್ ಕೇಂಡೆ ದಾನೆ ಬಯ್ಯಾಗ ಬಯಕೆ ದಿನ ಅವು ಗೋ ಗೋಧೂಲಿ ಮೂರ್ತ ಅವಳು ಪೆತ್ತೋಲ್ ಪೂರ ಕಿದೆಕ್ ಬರ್ಪುನ ಪೂರ್ತ ಅವಳಿಗೆ ಅಂಚ ದಿಯೇರು ದೀದು ಅಟಿಲ್ ಪೂರ ಮಲ್ತದ ಕಡಪುಡ್ನು ಮಾರ್ರೆ ಕಡಪುಡ್ದು ಯಾನ್ ಬೇತ್ ಎಂಕಾಣಿ ಒಂಚೂರು ತುರ್ತು ಇತ್ತನೆ ಬೇತ ಅವೇ ಮೂರ್ತಗು ಅಂದ ನಮ್ಮ ಅಕಲ ಇಲ್ಲ ಅತ್ತಿ ಉಲೈಲೆಪ್ಪುನ ಉಲೈಲೆಪ್ಪುನ ಅನುಪೇರ್ನ ಇಲ್ಲ ಬೇರ್ನ ಇಲ್ಲ ಬಯಕಿತ್ತ ಆಂಡ ಪೂರ ಸ- ಐಕ್ ಬೋರ್ಡ್ ಬೋರ್ಡ್ ಅಪ್ಪನ ಅಟ್ಟಿಲ್ ಪೂರ ಮಲ್ತದೀಯೆ ಎಂಕೊಂಜಿ ತುರ್ತು ಪುವಾರೆ
ಅಂದಪ್ಪ ಹಾ ಸರಿ ಒಂಜೇ ದಿನ ಅಚ್ಚ ಬಯ್ಯ. ಹಾ. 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 ಹ್ಮ್. ಹ್ಮ್. ಉಳೈಲೆ ಪುನ್ನ ಅವೇ ಮೂರ್ತಗ ಪೆತ್ತಲ್ ಉಳೈ ಬರ್ ಹಾ. ಅಂಚ ಆವ ಅಂದು. ಅಕ್ಲೆಗ್ ಮಾಸದಾವಡು
ಐನು ಬೇತೇನೆ ದೀತೆ ಈ ಮೇಟ್ ಬೇರೆ ಚಂದ್ರನ್ನಾಗ ತರಕಾರಿ ಅತ್ತ ಇಜ್ಜಪ್ಪ ಆತ ಲ್ಯಾಕ ಬೇತೇನೆ ಎಂಕಲ್ ನೆಟ್ಟು ತರಕಾರಿಗೆ ಬೇತೇನೆ ಮಧುಮಾಸಕ್ಕೂ ಬೇತೇನೆ ತರ್ಕ ಅವು ಕೈಲೇ ಬೇತೆ ಆ ಅದನ್ ಒಬ್ಬರು ಯಾನು ಬಾರಿ ಕ್ರಮೋಟು ಐಟು ಬರ ನಮ್ಮ ಬೊಕ್ಕೋರಿ ತಿನ್ಪುಣ ವಿಷಯ ಅದೇ ಐಟು ಬರ ಕುಸಾಲ್ ಮಲ್ ಪರವಲ್ಲ ಅಂಚ ಬಾರಿ ಕ್ರಮೋಟು ದೀದಿ ಯಾನ್ ತುರ್ತುಂಡು ಪೋಯ ಮಾರೆ ಪೋದು ಒಂಜಿ ಆ, ಕತ್ತಲೆ ಆತಂಡು ಬೇರೆ ಮೊಕ್ಕಲ್ನ ಬೇರ್ನ ಸುದ್ದಿ ಬಾತ್
ಆ. ಕೈಲಿ ಮೀನು ಒಂಜೆ ಬಾಟ್ರೆ ಆ. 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 ಐನೂರ ಮಲ್ತು ಮೀದು ಮಲ್ಪುನ ಆ. ಆ. ಆ.
ಏರಿ ಅನುಪೇರು ಇಂದು ಮನದಾನಿ ತಿಕ್ಕೇರು ತಿಕ್ಕದು ಬೇರೆ ಒಂಜೆ ಆಟೇಲಿ ಈರ್ನ ಬಾರ್ಲ್ಯಾಕಾತನು ಆಟೇಲಿ ಈರ್ನ ಬಾರ್ಲ್ಯಾಕಾತನು ಉಲಾಯಿಲೆಪ್ಪರ ಕೋರ್ದಾಜಿಪು ಕೊರ್ತಾರು ಕೋರಿಡಿ ಎಲ್ಲೋ ಇಜ್ಜಿಂದು
ಆ. ಆ. ಹ್ಮ್. ಹ್ಮ್. ಆ. ಹ್ಮ್. ಹ್ಮ್. ಆ.
ಆತಲಾಯ್ಕದ
ಆಯ್ತ ಅಂಚಿನ ಅಡಿಗೆ ಉಂಡತ ಏಳು ಇಜ್ಜಾನ ಆ?
ಓ ಎಲ್ಲೋ ಇಜ್ಜನ್ನತ್ತಿ ಬೇರೆ ಗುಜ್ಜೆದ ಕಜಿಪು ಬೇರೆಗೆ ದೀದಿತ್ತನ ಗಸಿ ಗುಜ್ಜೆದ ಗುಜ್ಜೆದ ಗಸಿನ ಕೊನೋದು ಐಕಬಾರ್ದು ಆರ್ನ ಉಲಾಯಿಲೆಪ್ಪು ಪೋಯಿನ ಎನ್ನ ಜೋಕುಲ್ನ ಹತ್ರ ನೋಡು ಬೇರ್ನಾಡೆ ಕಡಪುಡ್ನ ಕೋರ್ದ ಅವು ಗುಜ್ಜೆದ ಕಜಿಪುನ ಆರ್ನಾಡೆ ಕಡಪುಡ್ದು ಆರ್ನಾಡೆ ಕಡಪುಡ್ನ ಕೋರ್ದ ಕಜಿಪುನು ಬೇರ್ನಾಡೆ ಕಡಪುಡ್ದು ಅತ ಬೇರೆಗೆ ಅಭ್ಯಾಸ ಇತ್ತು ನೆಟ್ಟು ತೊಂದರೆ ಅಜ್ಜಿ
ಆ. ಓ ದೇವರೇ ಅವು ಎಂಚ ಅಂಚ ಪೋಯಿನ ಎಂಚ ಅವು? ಆ. ಅಪ್ಪ ಬಿರ್ದಾಲ ಮಲ್ತಿಜೆ ಹ? ಅಂದ
ಅಂಚತ್ತಿ ಎನ್ನ ವಿಷಯ ಪುರಾರೆಗೆ ಗೊತ್ತಿತ್ತು ನಡೆದವರ ತತದು ಒಲ್ಲ ಇಂಚೆನೆ ಬತ್ತನ ಅಂದು ಗೊತ್ತಿಪ್ಪಾರೆ ಅಂಚಾದ ಆರು ಮಣಿತಿಜೇರು ಬೇರೆ ಒಂಜಿ ವೇಳೆ ಯಾನ್ ಲೆಕ್ಕ ಪಾಡ್ನು ಕೋರ್ದಾಜಿ ಪುಣ್ಣು ಅನ್ನೋದು ಗುಜ್ಜದಾಜಿ ಪುಣಕುಲು ತಿಂದನೆಟ್ಟಾಂಡು ಒಂಜಿ ವೇಳೆ ಗೊತ್ತಾತುಂಡ
ಆ. ಅಂದಪ್ಪ. ಆ. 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 ಹ್ಮ್.
ಕೋರಿತ್ತನಲ್ಪ ಗುಜ್ಜ ಎಲ್ಲ ಮಲ್ಲ ವಿಷಯ ಅತ್ತು.
ಹಾ.
ಒಣಸಗ ಬತ್ತನಕುಲು ನಿಂಗದಲೆ ಪೂಜೆರಿ.
ಅಂದಪ್ಪ.
ಬೂರ್ಂಡ ಒರಿಯರಿ ಅನ್ನ ಅವು ಪರ್ತನಕುಲು ಪೂರ ಹಾಕಂಡ ಒರಿಯರಿ ಹಾಕೊಂಡ.
ಆತ. ನಿಂಗನಕ್ಲೆ ಗೊತ್ತಾವ್, ಸರಿತನಕ್ಲೆ ಗೊತ್ತಾವು.
ಒಂದು ಸರಿತ ಏರಲ್ಲ ಒರಿತದು ಎಲ್ಲ ನಮ್ಮ ತಿಂತುವ.
ಅತಿತ್ತೆ ಅನುಪೆರ್ಮಿನಿ ಕೇಣ್ತುಂಡ ಉಲೈಲೆತ್ತಿನ ಸಮ ಒಂದು ತೋಜಿದ್ ಬರಂದ.
ಆ. ಸೊ ಸಮ ಅದು ಕುಲೆಕ್ಕುಲು ಲಡಾಯಿ ಮಲ್ತಾಗೆ ಮಾರೇರೆ ಆರು ಮುರಾಣಿ ಪಣಂತೇರು.
ಹಾ ಹಾ
ಎನ್ನ ಕುಲೆಕ್ಕುಲು ಪೂರ ಮುರಾಣಿ ಬತ್ತದ ಕಣೊಟ್ಟು ಪಣೊಂದುಲ್ಲ ಅಂಬೇರೆ.
ಹಾ.
ಅವು ಗುಜ್ಜೆದ ಕಜಿಪುದಲೆ ಕಾತನಿಗೆ ಗುಜ್ಜೆದ ಕಜಿಪುದಲೆ ಕಾಪುನೆ ಅವು ಗುಜ್ಜೇನೆ ಆಂಡೆ ಅಣ್ಣ ಮಾತ್ರ ಒಂಜಿ ಬಾರಿ ಉಂದೆಂಜಿನ ಬಂಡ.
ಗುಜ್ಜೇನಿ. ಹಾ
ಐದು ಬೊಕ್ಕ ಸುಮಾರು ಜನ ಬಂಡೇರು ಎಂಕಲ್ ನಡೆಗೆ ಉಲಾಯಿ ಲೆಪ್ಪರ ಈರ್ನನೇ ಆವುಡು ಗುಜ್ಜತ್ತಿ ಕೋರಿದನೆ ಮನಸ್ಸು ಆವಡು ಅಟಿಲಿ ಈರೇ ಆವಡು ದಿವಾಕರ್ ಬಂಡೇರು ನಮ್ಮ ಬೈಕಂಪಾಡಿದ ಅರ್ನೆಟಿಯರ ಮುರಣಿ ತೀರಿಯರಿಗೆ ಅಂಚ ಐಕಲ ಈರೇ ಬೋಡು ಮಾತೆರ್ಲ ಮಾತೆರ್ಲ ಇತ್ತೆ ಓಡೆ ಮುಟ್ಟ ಬಂಡ ಎನ್ನ ಈ ಮದಿಮೆಗೆ ಬೋಪುಡ ಇರ್ದು ಹೆಚ್ಚ ಉಲೈಲೆ ಪುಡ ಅಟಿಲ.
ಹಾ. ಗುಜ್ಜೆ ಬೊಕ ಅಂಚನ. ಹಾ ಹಾ ಹಾ. ಜಾಗ್ರತೆ ಬೊಕ ಉಳಾಯಿ ಬರಿಯರ ಕೂಡ ಇರು.
ಏರನಿ ಅದು ಇಂಚೆನೆ ಆಂಡ ಎಂಕ್ ಆ ಉಲಾಯಿ ಲೆಪ್ಪು ನಡೆಯತ್ತು ನೆತ್ತ ಉಲಾಯಿಲ ಬರ್ರ ಆಪುಜ ಅಂತ ಆಂಡೆ ಪೊಕ್ಕಾಡೆ ಪೊಕ್ಕಡೆ ಕುಸಲ್ ವಾತೆರ್ನ ಬಾಗತ್ತೆರೆ ಪೊರ್ತು ವಾರ ಬೋಡದು ಯಾನ್ ನರಮನಿ ಎಂಚಂದು ಇರೇ ಗೊತ್ತುಂಡು.
ಹಾ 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 ಹಾ. ಅಂದಪ್ಪ. ಅವೇ ಅಂದಪ್ಪ.
ಈರ್ನದಲ್ಲ ಅಟಿಲಿತ್ತನ ಪಲ್ನಿ ಬಾವಿ ಈರ್ನ ಮದಿಮೆ ಆಂಡ ಆಂಡ ಛೇ ಈರ್ ಒಂಜಿ ಪಾತ್ರ ಪಂಡ್ರ
ಪಣ್ಕ ಪಣ್ಕ. ಎನ್ನಾತನ ಮರ ಆತನ ಈಚೆ ಈಜಿನ ಈ ಎಣ್ಣೆಕ್ ಗುಜ್ಜದ ಗಜ್ಜಿ ಕಡಪುಡ್ದು.
ಯಾ ಈರ್ನ ಕಂಚಪುರ ಮಲ್ಪಾಯನ್ ಆನ್ ಮಲ್ಲೆ ಈರ್ನ ಮೆಗ್ಗ್ಯಾಗ ಮುರಣಿ ನಿಗಂಟ ಆರ್ನ ಆರ್ನ ಮದಿಮೆ ಒಂಜಿ ಆ ಆ ಯಾವ ತರಕಾರಿ ಬೋರ್ಡ್ ಇನ್ನು ಬೇತಾನೆ ಮಲ್ಪುಗ.
ಆ ಅಂದ ಅವು ನಿಕ್ಕೆ. ಹಾ. ಪೊರ್ಚಿ ಆಣಿ ಒಂಜೆ ವಯಸ್ಸುಂಡೆ.
ಒಂಜೆ ಒಂಜೆ ಆಯ್ತಾ ಸರಿ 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 ಆವು ಆಂಡೆ ಅಂಚ ಐತೆ ಇನಿ ಒಂಜಿ ಭಾರಿ ತುರ್ತು ಭಾರಿ ತುರ್ತು ಬಂಡ ಅಕ್ಲೆಗೆ ಮೂಜರೆ ಸಾವಿರ ಲಾಡು
ಸರಿ. ಹಾ ಹಾ. ಚ ಚ ಚ ಚ ಚ.
ಮಲ್ತ ದೀತೆ ಪೂರ ಪಾಕ ಮಲ್ತ ದೀತೆ ಐನಿತ್ತ ತಯಾರು ಮಲ್ತದ ಅನೈತ ಅಡೆ ಎತ್ತಾದು ಎಂಕ ಹಿಡ್ದು ದುಮ್ಮೊಂಜಿ ಅಟಿಲಾಯಿ ಗುಡ್ಲೆ ಮೀಯೋಡತ್ತ ಮೀ ಅಂದ ನಮ್ಮ ಬೇಲೆಜ್ಜತ್ತ ದಾಯ ಬಂಡ ಶುದ್ಧಾಚಾರ ದುಂಬರ ಮೀಯರಂಡು ತೂತ ಎದುರು ಉಂತನತ್ತೆ ಬೆಗರುಜ ಬಕ ಈರ್ ಪಂಡ ನಂಬಾಯರು ಈ ಸೂತ ಎದುರು ಉಂತನಗೊಂಡತ್ತೆ ನಮ್ಮ ಒಂಜಿ ಚೂರು ಶುದ್ಧಾಚಾರ ಇತ್ತಂಡ ಮಾತ್ರ ಎಡ್ಡೆ ಆವತ್ತಂದೆ ಇಜ್ಜಿಂಡ ಅಟಿಲ್ ಉಂಡತೆ ನಮ್ಮ ನಮ್ಮ ನರಮ್ಮಣಿ ಏಪಲ ಒಂಜಿ ಮೀಪುಣ ಪುರ ಉಂಡತೆ ಸರಿ ಮೀಯೋಡು ದಯಪಂಡ ಏರೇರ್ ತಿನ್ಪುಣ ಸೊತ್ತುಗು ನಮ್ಮ ಕರ ಕೈಲು ಪುರ ಕೊರ್ನಗಂಡತೆ ಅವ ಬೆರಿ ಒಂಜಿ ದಾನೆ ಅಂದಿಜ್ಜಿ
ಹ್ಮ್ ಹ್ಮ್. ಅಂದಂದು. ಬೊಕ್ಕ ಓ ಅಟಿಲ್ಗೆ ದುಂಬು ಮೇರೆಜ್ಜ ಅಂದ ಆತವ ಅವೇ. ಛ. ಹಾ. ಹ್ಮ್. ಅವೊಂಜಿ ಕೈಲು ಬೇತನೆ ದೀನ್. ಅಯ್ಯೋ. ಛ. ಅಂದು. ಹಾ. ಇಂದು ಇಂದು ಎಂಕ್ಲ ಮಜ್ಮೆ ಬೊಡ್ಚಾವ ಅದಕ್ಕೆ ನಿನ್ನ ಬೊಡ್ಚಿ.
ತಾನೆ
ಆ ನಮೂನೆ ಕಿರ್ಂಬುದ ಮಾರ್ಯ.
ಉಂದೇನೆ ವೈಕ್ಲ ಭಾರ್ಯರಿಜ್ಜಿ ಒಂದು ಕಿರ್ಂಬ್ಯಾರ್ನೆ ಕೈಲು ಹಾ ಒಂದು ಯಾನ್ ಅಟಿಲ್ದ ಎಂದು ಗೊತ್ತಾವರ ಮಾತ್ರ ಅವನೇ ಮೀದು ಬರ್ಪೆ.
ಬೊಕ್ಕ ಕಿರ್ಂಬೇರ್ನೆ ನಾವು. ಅಂದ ಸರಿ ಆವಪ್ಪ. ಆವು.